ಈರುಳ್ಳಿ ಬೆಳೆಗಾರರೆಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಹುಲ್. ನಾನು I C L ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ತಮ್ಮ ಈರುಳ್ಳಿ ಬೆಳೆ ಒಂದು ಮೂವತ್ತರಿಂದ ನಲವತ್ತು ದಿನಗಳ ಹಂತದಲ್ಲಿದೆ. ಹಾಗಿದ್ದರೆ ಬನ್ನಿ, I C L ಕಂಪ್ನಿಯ ಒಂದು ವಿಶಿಷ್ಟವಾದ ಸಿಂಪರಣೆ ಗೊಬ್ಬರವನ್ನು ನಾವು ಇವತ್ತು ಹೇಳುತ್ತೇನೆ. I C L ಕಂಪ್ನಿಯ ನ್ಯೂಟ್ರಿವಾಂಟ್ ಸ್ಟಾರ್ಟರ್ ಅಂದರೆ ಬೆಳವಣಿಗೆ ಹಂತದಲ್ಲಿ ಒಂದು ಬೆಳೆಗೆ ಹೆಚ್ಚಿನ ಶಕ್ತಿಯನ್ನ ನೀಡಲಿಕ್ಕೆ ಮತ್ತು ಬೆಳೆಯ ಚಿಗುರನ್ನ ಹೆಚ್ಚಿಸಿ ಒಂದು ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ I C L ಕಂಪ್ನಿಯ ನ್ಯೂಟ್ರಿವಾಂಟ್ ಸ್ಟಾರ್ಟರ್ ಹನ್ನೊಂದು ಮೂವತ್ತಾರು ಇಪ್ಪತ್ನಾಲ್ಕು ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನ ಒಳಗೊಂಡಿರುವಂಥ ಗೊಬ್ಬರ. ಇದನ್ನ ನಾವು ಈರುಳ್ಳಿ ಬೆಳೆಯಲ್ಲಿ ಉಪಯೋಗ ಮಾಡುವುದರಿಂದ ಒಂದು ಈರುಳ್ಳಿ ಬೆಳೆಯಲ್ಲಿ ಹೆಚ್ಚಿನ ಬೆಳವಣಿಗೆ ಆಗಿರ್ಬೋದು, ಒಂದು ಬೆಳೆಗೆ ಶಕ್ತಿಯನ್ನು ಒದಗಿಸ್ಲಿಕ್ಕೆ ಹಾಗೂ ಹೆಚ್ಚಿನ ಚಿಗುರನ್ನು ಒಡ್ಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಹಾಗೂ ಇದರಲ್ಲಿರುವಂಥ ಒಂದು ಸ್ಪ್ರೆಡರ್ನಿಂದ ಹೆಚ್ಚಿನ ಭಾಗಗಳಲ್ಲಿ ಸಿಂಪರಣೆಯನ್ನು ಹರಡಲಿಕ್ಕೆ ಹಾಗೂ ಇದರಲ್ಲಿರುವಂಥ ಒಂದು ಸ್ಟಿಕ್ಕರ್ನಿಂದ ಎಲೆಗಳ ಮೇಲೆ ಸಿಂಪರಣೆ ಅಂಟಿಕೊಂಡಿರುವ ಹಾಗೆ ನೋಡಿಕೊಳ್ಳುತ್ತದೆ. ಇದನ್ನು ನಾವು ಪ್ರತಿ ಎಕರೆಗೆ ಒಂದು ಕೆ ಜಿಯಂತೆ ಅಥವಾ ಪ್ರತಿ ಲೀಟರ್ ನೀರಿಗೆ ಐದು ಗ್ರಾಂನಂತೆ ಯಾವುದೇ ರೀತಿಯ ಶಿಲೀಂಧ್ರನಾಶಕ ಅಥವಾ ಕೀಟನಾಶಕದ ಜೊತೆ ಕೂಡ ನಾವು ಮಿಶ್ರಣವನ್ನ ಮಾಡಿ ಉಪಯೋಗ ಮಾಡಬಹುದು. ಹಾಗಾಗಿ I C L ಕಂಪ್ನಿಯ ನ್ಯೂಟ್ರಿವಾನ್ ಸ್ಟಾರ್ಟರ್ ಅನ್ನ ಎಲ್ಲರೂ ಈರುಳ್ಳಿ ಬೆಳೆಯಲ್ಲಿ ಉಪಯೋಗ ಮಾಡಿ ಒಂದು ಆರೋಗ್ಯಯುತವಾದ ಹೆಚ್ಚಿನ ಇಳುವರಿಯನ್ನ ಪಡ್ಲಿಕ್ಕೆ ಇದು ಸಹಾಯ ಮಾಡುತ್ತದೆ ಅಂತ ಹೇಳ್ತೀನಿ. ಧನ್ಯವಾದಗಳು.